ಸರ್ಕಾರ ರಚನೆಯಿಂದಾಗಿ ಇಲ್ಲಿಯವರೆಗೂ ಕೂಡ ಇಪ್ಪತ್ತು ಸಭೆ, ಇಪ್ಪತ್ತಕ್ಕೂ ಹೆಚ್ಚು ಬ್ರೇಕ್ಫಾಸ್ಟ್, ಡಿನ್ನರ್ ಮೀಟಿಂಗ್ ಎಲ್ಲವೂ ಆಗಿದೆ. ಎಲ್ಲಾ ಮೀಟಿಂಗ್ನಲ್ಲೂ ಕೂಡ ದಲಿತ ಸಿಎಂ ವಿಚಾರ ಚರ್ಚೆ ಆಗ್ತಾ ಇದೆ. ಮೊನ್ನೆ ಸತೀಶ್ ಜಾರಕಿಹೊಳಿ ನಿವಾಸದಲ್ಲೂ ಕೂಡ ಡಿನ್ನರ್ ಮೀಟಿಂಗ್ ಅನ್ನ ಮಾಡಲಾಗಿತ್ತು. ದಲಿತ ಸಿಎಂ ಕಾರ್ಡ್ ಮುಂದಿಡೋಕೆ ಮುಂದಾದ ಸಚಿವರು, ಸಿಎಂ ಬದಲಾವಣೆ ಮಾಡೋದಾದ್ರೆ ದಲಿತರನ್ನೇ ಮಾಡಿ, ಹೈಕಮಾಂಡ್ ಮುಂದೆ ಮನವಿ ಮಾಡಲಿದ್ಯಾ ಸಿದ್ದು ಬಣ? ಹಾಗಾದ್ರೆ ಹೊಸ ಟ್ವಿಸ್ಟ್ ಪಡೆದುಕೊಳ್ಳುತ್ತಾ ಅಧಿಕಾರ ಹಂಚಿಕೆ ಕದನ? ಸದ್ಯಕ್ಕೆ ಈ ಒಂದು ಅಧಿಕಾರ ಹಂಚಿಕೆ ಕದನ ಮುಗಿಯುವಂತೆ ಕಾಣ್ತಾ ಇಲ್ಲ. ಯಾಕೆಂತಂದ್ರೆ ಅಟ್ಲೀಸ್ಟ್ ಈ ಒಂದು ಅಧಿಕಾರ ಹಂಚಿಕೆ ಕದನಕ್ಕೆ ಬ್ರೇಕ್ ಹಾಕೋಣ ಅಂತ ರಾಜ್ಯಕ್ಕೆ ಎಐಸಿಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಭೇಟಿ ಕೊಟ್ಟಿದ್ದಾರೆ. ಆದ್ರೆ ಈಗ ದಲಿತ ಸಿಎಂ ಕೂಗು ಕೂಡ ಕೇಳಿ ಬರ್ತಾ ಇದೆ. ಒಂದು ವೇಳೆ ಏನಾದ್ರೂ ಸಿಎಂ ಸ್ಥಾನ ಬದಲಾವಣೆ ಆಗ್ಬೇಕು ಅನ್ನೋದಾದ್ರೆ ದಲಿತ ಸಿಎಂ ಮಾಡಿ ಎಂಬ ವಿಚಾರವನ್ನ ಮುನ್ನೆಲೆಗೆ ತಂದಿದ್ದಾರೆ. ಹಾಗಾಗಿ ಏನಾದ್ರೂ ಡಿ ಕೆ ಶಿವಕುಮಾರ್ ಬಣಕ್ಕೆ ಚೆಕ್ಮೇಟ್ ಇಡ್ಲಿಕ್ಕೆ ಈ ರೀತಿಯಾಗಿ ಒಂದು ದಲಿತ ಸಿಎಂ ಪ್ಲೇ ಕಾರ್ಡ್ ನ ಬಳಕೆ ಮಾಡ್ತಾ ಇದ್ದಾರೆ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಸಿದ್ದರಾಮಯ್ಯ ಸೇಫ್ ಮಾಡೋದಕ್ಕೆ ಈ ಒಂದು ದಲಿತಾಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರೆ ಎಂಬ ಪ್ರಶ್ನೆ ಕೂಡ ಸದ್ಯಕ್ಕೆ ಮೂಡ್ತಾ ಇದೆ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿವೇಕ್. ವಿವೇಕ್, ಸದ್ಯಕ್ಕೆ ಪವರ್ ಫೈಟ್ ಜೋರಾಗಿ ಕಾಂಗ್ರೆಸ್ನಲ್ಲಿ ನಡೀತಾ ಇದೆ. ಇದರ ನಡುವೆ ಒಂದು ದಲಿತಾಸ್ತ್ರವನ್ನು ಕೂಡ ಪ್ರಯೋಗ ಮಾಡ್ತಾ ಇದ್ದಾರೆ. ಹೀಗಾದ್ರೂ ಒಂದು ಕಟ್ ಹಾಕೋಣ ಡಿ ಕೆ ಶಿವಕುಮಾರ್ ಅವ್ರನ್ನ ಅಂತ ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ದಾರಾ? ಅಂತೂ ಇಂತೂ ಈ ಒಂದು ಅಧಿಕಾರ ಹಂಚಿಕೆ ವಿಚಾರಕ್ಕೆ ಬ್ರೇಕ್ ಹಾಕಿದ್ರೆ ಸಾಕು ಅಂತ ಎಐಸಿಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ಲಾನ್ ಮಾಡ್ತಾ ಇದ್ದಾರೆ. ಆದ್ರೆ ಈಗ ಮತ್ತೆ ದಲಿತ ಸಿಎಂ ಕೂಗು ಕೂಡ ಕೇಳಿ ಬರ್ತಾ ಇದೆ. ಇದನ್ನು ಯಾವ ರೀತಿ ನಿಭಾಯಿಸ್ತಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು?
ಎಸ್ ಸಾಹಿತ್ಯ, ಈ ಹಿಂದೆಯೂ ಕೂಡ ಸಾಕಷ್ಟು ಬಾರಿ ದಲಿತ ಸಿಎಂ ಕೂಗು ಸಾಕಷ್ಟು ಬಾರಿ ಪದೇ ಪದೇ ಆಗಾಗ ಏನ್ ಪವರ್ ಶೇರಿಂಗ್ ವಿಚಾರ ಮುನ್ನೆಲೆಗೆ ಬರ್ತಿತ್ತು. ಆ ಸಂದರ್ಭದಲ್ಲೆಲ್ಲ ದಲಿತ ಸಿಎಂ ಕೂಗು ಕೂಡ ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ಮತ್ತೆ ದಲಿತ ಸಚಿವರು ಯಾರೆಲ್ಲ ಇದ್ದಾರೆ ಅವರೆಲ್ಲ ಕೂಡ ಮತ್ತೆ ಹೊಸ ದಾಳ ಉರುಳಿಸೋಕೆ ಕೂಡ ಮುಂದಾಗಿದ್ದಾರೆ. ಎಲ್ಲಿ ಪವರ್ ಶೇರಿಂಗ್ ಅಧಿಕಾರ ಹಂಚಿಕೆ ವಿಚಾರ ಕೂಡ ಪ್ರಸ್ತಾಪ ಆಗ್ತಿದೆ. ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಅವರ ಆಪ್ತ ಬಣದವರು ಎಲ್ಲೆಲ್ಲ ಮಾತಾಡ್ತಿದ್ದಾರೆ. ಅದಕ್ಕೆ ಹೊಸದಾಗಿ ಎದುರಿಸೋದಕ್ಕೆ ಈಗಾಗಲೇ ಸಿದ್ದರಾಮಯ್ಯ ಬಣದವರು ಕೂಡ ಫುಲ್ ಆಕ್ಟಿವ್ ಆಗಿದ್ದಾರೆ. ಒಂದ್ ಕಡೆ ಅವರ ಬಣದಲ್ಲಿದ್ದಂತ ಎಲ್ಲಾ ದಲಿತ ಸಚಿವರು ಕೂಡ ಈ ಹಿಂದೆ ಸಾಕಷ್ಟು ಬಾರಿ ಅಂದ್ರೆ ಇಲ್ಲಿಯವರೆಗೂ ಕೂಡ ಸರ್ಕಾರ ರಚನೆ ಆಗಿ ಮೂವತ್ತು ತಿಂಗಳಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಡಿನ್ನರ್ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳು ಕೂಡ ನಡೆದಿದೆ. ಆ ಎಲ್ಲಾ ಮೀಟಿಂಗ್ಗಳಲ್ಲಿ ಬಹುತೇಕವಾಗಿ ದಲಿತ ಸಿಎಂ ಆಗ್ಬೇಕು ಎಂಬ ಚರ್ಚೆ ನಡೆದಿದೆ ಅನ್ನೋ ಮಾತುಕತೆ ಕೂಡ ಮಾತುಕತೆಗಳು ಕೂಡ ಕೇಳಿ ಬಂದಿತ್ತು. ಜೊತೆಗೆ ಈ ಬಾರಿ ಮತ್ತೆ ಏನಾದ್ರೂ ಈ ಪವರ್ ಶೇರಿಂಗ್ ವಿಚಾರ ಏನಾದ್ರೂ ಸತ್ಯವಾಗಿದ್ದು ಏನಾದ್ರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅವರ ಕುರ್ಚಿಯಿಂದ ಕೆಳಗಿಳಿಸೋದೇ ಆದ್ರೆ ದಲಿತ ಸಚಿವರನ್ನ ಇದ್ದಂತವ್ರನ್ನ ಯಾರನ್ನಾದ್ರೂ ಮುಖ್ಯಮಂತ್ರಿ ಮಾಡಿ ಈಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಮತ್ತೆ ಇವತ್ತು ಬಹಿರಂಗ ಹೇಳಿಕೆಯನ್ನ ಕೂಡ ಪರಮೇಶ್ವರ್ ಅವರು ನೀಡಿದ್ರು. ನಾನ್ ನನಗೂ ಕೂಡ ಆಸೆ ಇದೆ, ಈ ಹಿಂದೆ ಎರಡ್ ಸಾವಿರದ ಹದಿಮೂರರಲ್ಲೂ ಕೂಡ ನಾನು ಕೆಪಿಸಿಸಿ ಅಧ್ಯಕ್ಷನಾಗಿದ್ದೆ, ಆ ಸಂದರ್ಭದಲ್ಲೇ ಮುಖ್ಯಮಂತ್ರಿ ಆಗ್ಬೇಕಿತ್ತು ನಾನು, ಈಗಲೂ ಕೂಡ ನನಗೆ ಆಸೆ ಇದೆ, ಮುಖ್ಯಮಂತ್ರಿ ಆಗುವಂತ ಆಸೆ ಇದೆ, ನಾನು ಕೂಡ ರೇಸ್ನಲ್ಲಿ ಇದ್ದೀನಿ ಅಂತ ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ. ಎಲ್ಲ ಒಂದ್ ಕಡೆ ಇದು ಕೂಡ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಹಿನ್ನಡೆಯೇ ಅಂತ ಹೇಳ್ಬೋದು. ಜೊತೆಗೆ ಅದಕ್ಕೆ ಅಸ್ತ್ರ ಜೊತೆಗೆ ಒಂದ್ ರೀತಿಯಾಗಿ ಬಲ ಪಡಿಸೋದಕ್ಕೂ ಕೂಡ ಸತೀಶ್ ಜಾರಕಿಹೊಳಿ ಅವರು ಮುಂದಾಗಿದ್ದಾರೆ. ನಮ್ಮ ದಲಿತ ಸಮುದಾಯದ ಅತಿ ಹೆಚ್ಚು ಮತಗಳಿವೆ, ದಲಿತ ಸಿಎಂ ಏನಾದ್ರೂ ಆದ್ರೆ ಏನ್ ತಪ್ಪಿದೆ, ಪರಮೇಶ್ವರ್ ಅವರು ಆದ್ರೂ ಕೂಡ ಏನ್ ತಪ್ಪಿದೆ ಅಂತ ಒಂದ್ ರೀತಿಯಾಗಿ ಕೌಂಟರ್ ಅನ್ನು ಕೂಡ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿದ್ರೆ, ಜೊತೆಗೆ ಡಿ ಕೆ ಶಿವಕುಮಾರ್ ಅವರ ಆಪ್ತಗಣದಲ್ಲಿ ಗುರುತಿಸಿಕೊಂಡಂತ ಎಲ್ಲ ನಾಯಕರುಗಳು ಕೂಡ ಬಂದು ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಳಿ ಒಂದಿಷ್ಟು ರಿಕ್ವೆಸ್ಟ್ ಅನ್ನ ಮಾಡ್ತಕ್ಕಂಥ ಕೆಲಸ ಆಗಿರ್ಬೋದು, ಬೇರೆ ಬೇರೆ ರೀತಿಯಾದ ಹೇಳಿಕೆಗಳು ಏನು ಏನೆಲ್ಲ ಅವರ ಕೈಯಲ್ಲಿ ಸಾಧ್ಯವೋ ಪವರ್ ಶೇರಿಂಗ್ ಆದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಮಾಡಿ ಅಂತ ಆ ಎಲ್ಲ ವಿಚಾರಗಳನ್ನ ಎ I C C ಅಧ್ಯಕ್ಷರ ಮುಂದೆ ಪ್ರಸ್ತಾಪ ಮಾಡ್ತಿದ್ರೆ, ಇನ್ನು ಇಲ್ಲಿ ಎ I C C ಅಧ್ಯಕ್ಷರ ಮುಂದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಎಚ್ ಸಿ ಮಹದೇವಪ್ಪ ಆಗಿರ್ಬೋದು, ಮತ್ತು ಮತ್ತೆ ಉಳಿದಂತ ಚಳಕೆ ಚಳ್ಳಕೆರೆಯ ಶಾಸಕರಾಗಿರ್ಬೋದು, ಈ ರೀತಿಯಾಗಿ ಬಹುತೇಕ ಪ್ರಮುಖ ನಾಯಕರುಗಳು ಎಲ್ಲರೂ ಕೂಡ ಬಂದು ಭೇಟಿ ಮಾಡಿ ಅವರು ಸಿದ್ದರಾಮಯ್ಯನವರೇ ಮುಂದುವರಿಸಬೇಕು, ಅವರೇ ಮುಖ್ಯಮಂತ್ರಿ ಆಗಿರ್ಲಿ ಅಂತ ಒಂದಿಷ್ಟು ಬೇಡಿಕೆಗಳನ್ನ ಕೂಡ ಇಡ್ತಾ ಇದ್ದಾರೆ. ಜೊತೆಗೆ ಏನಾದ್ರೂ ಮುಖ್ಯಮಂತ್ರಿ ಬದಲಾವಣೆ ರಾಜ್ಯದಲ್ಲಿ ಮಾಡೋದೇ ಆದ್ರೆ ದಲಿತ ಸಚಿವರನ್ನ ಯಾರಿದ್ದಾರೆ ಅವ್ರನ್ನ ಯಾರನ್ನಾದ್ರೂ ಮುಖ್ಯಮಂತ್ರಿ ಮಾಡಿ, ಯಾಕೆ ಈ ಬದಲಾವಣೆ ಡಿ ಕೆ ಶಿವಕುಮಾರ್ ಅವರಿಗೆ ಯಾಕೆ ಮಾಡ್ಬೇಕು ಅನ್ನೋ ಒಂದು ಒಂದಿಷ್ಟು ಕೌಂಟರ್ ಅನ್ನ ಕೂಡ ಡಿ ಕೆ ಶಿವಕುಮಾರ್ ಅವ್ರಿಗೆ ಕೊಡೋದಕ್ಕೆ ಕೂಡ ದಲಿತ ಸಚಿವರು ಈಗಾಗಲೇ ಮುಂದಾಗಿದ್ದಾರೆ. ಸಾಹಿತ್ಯ.